Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ಹಲಸಿನ ಬೀಜದಲ್ಲಿ ನಾನು ಬೇಳೆ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಲಸಿನ ಹಣ್ಣು ಇರುತ್ತಲ್ಲ ಹಣ್ಣು, ಅದ್ರ ಬೀಜ ತೆಗೆದು ಅದರಿಂದ ಬೇಳೆ ಸಾಂಬಾರು ಮಾಡ್ತು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಫಸ್ಟಿಗೆ ನಾನು ತೊಗರಿಬೇಳೆ ಕುಕ್ಕರಲ್ಲಿ ಹಾಕ್ಕೊತಾ ಇದ್ದೀನಿ. ಅದನ್ನು ಮೊದಲೇ ತೊಳೆದಿಟ್ಕೊಂಡಿದ್ದೆ, ಅದನ್ನು ಇವಾಗ ಕುಕ್ಕರ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಜೊತೆಗೆ 3 ಮೀಡಿಯಮ್ ಸೈಜು ಟೊಮೆಟೊ ಹಾಕ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಬೇಳೆ ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡೋದ್ರಿಂದ ನಾನು ಟೊಮೆಟೊ ಹಣ್ಣು ಜಾಸ್ತಿ ಯೂಸ್ ಮಾಡ್ತೀನಿ. ನೋಡಿ, ನಾನು ಏನಕ್ಕೆ ಆ ಥರ ಕಟ್ ಮಾಡ್ಕೊತಾ ಇದ್ದೀನಿ ಅಂತ ಗೊತ್ತಾ? ಮೇಲೆ ಟೊಮೆಟೊ ಚೆನ್ನಾಗೇ ಇರುತ್ತೆ, ಆದರೆ ಒಳಗಡೆ ಹುಳುಕಿರುತ್ತೆ. ಅದಕ್ಕೋಸ್ಕರ ಟೊಮೆಟೊ ಹಣ್ಣು ಎರಡು ಭಾಗ ಮಾಡಿ ಚೆನ್ನಾಗಿದೆಯಲ್ಲೋ ಅಂತ ಚೆಕ್ ಮಾಡಿ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಮೀಡಿಯಮ್ ಸೈಜಲ್ಲಿ ಹುಳ್ಳಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದ್ರ ಹಲಸಿನ ಬೀಜ ಏನಿರುತ್ತೆ ಅದ್ರ ಜೊತೆಗೆ ತರಕಾರಿನೂ ಸಹ ಯೂಸ್ ಮಾಡಿ ನಾನು ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ಒಂದು ಗೆಡ್ಡೆ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೋಡಿ, ಇದೇ ಹಲಸಿನ ಬೀಜ, ಹಲಸಿನ ಹಣ್ಣಿರುತ್ತಲ್ಲ ಅದ್ರ ಬೀಜ ಇದು. ಇದನ್ನು ಒಂದೆರಡು ದಿನ ಸ್ವಲ್ಪ ಹಲಸಿನ ಬೀಜನ ಅದು 2 ದಿನ ಒಣಗಿಸಿ ಮೇಲಿನ ಸಿಪ್ಪೆ ತೆಗೆದು ಈ ಥರ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕೆಚ್ಕೊಂಡಿದ್ದೀನಿ, ಕೆಚ್ಚಿ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಒಂದು ಸಣ್ಣದಾಗಿ ಆಲೂಗೆಡ್ಡೆನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಸಣ್ಣ ಗೆಡ್ಡೆ ಆದರೆ ಸಾಕು, ಯಾಕೆ ಅಂದರೆ ಹಲಸಿನ ಬೀಜನೇ ರಸ ಚೆನ್ನಾಗಿ ಬಿಡುತ್ತೆ, ಇರಲಿ ಅಂತ ಒಂದು ಆಲೂಗೆಡ್ಡೆ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಹಾಕೋದ್ರಿಂದನೂ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ನಾನು ಎಲ್ಲ ಪ್ರತಿ ಸಾಮಾನು ಸಹ ಜೊತೆಯಲ್ಲೇ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು 3 ಟೇಬಲ್ ಸ್ಪೂನು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. ನಾನು ಸಪ್ರೇಟು ಬೇಳೆ ಸಪ್ರೇಟ್ ಕೂಗಿಸ್ಕೊಳ್ಳೋದು, ತರಕಾರಿ ಸಪ್ರೇಟ್ ಕೂಗಿಸ್ಕೊಳ್ಳೋದು, ಆಮೇಲೆ ಪುಡಿ ಹಾಕೋದು ಏನೂ ಮಾಡ್ತಾಯಿಲ್ಲ, ಎಲ್ಲ ಜೊತೆಗೆ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಹಾಕಿ ಮಾಡೋದ್ರಿಂದ ಸಾಂಬಾರು ಇನ್ನೂ ಚೆನ್ನಾಗೇ ಇರುತ್ತೆ. ನೋಡಿ, ನಾವು ಏನು ತರಕಾರಿಗಳನ್ನ ಹಾಕಿದ್ದೀವಿ ಅದು ಮುಳುಗಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಹಾಕಿದ್ರೆ ಕುಕ್ಕರ್ ವಿಸಿಲ್ ಕೂಗಬೇಕಾದ್ರೆ ಅದೆಲ್ಲ ಆಚೆ ಬರುತ್ತೆ. ಅದಕ್ಕೋಸ್ಕರ ನಾವು ಆ ತರಕಾರಿ ಮುಳುಗಷ್ಟು ಮಾತ್ರ ನೀರನ್ನ ಆ್ಯಡ್ ಮಾಡ್ತಾ ಇರೋದು. ಮೊದಲೇ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ನಾವು ಏನೇ ಸಾಂಬಾರು ಮಾಡಿದ್ರೂ ಅಷ್ಟೇ, ಆ ಏನು ಪದಾರ್ಥನ ನಾವು ಹಾಕಿರ್ತೀವಿ ಅದು ಮುಳುಗಷ್ಟು ನೀರಿದ್ರೆ ಸಾಕು. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಯಾವುದೇ ಥರ ಒಗ್ಗರಣೆ ಹಾಕ್ತಾಯಿಲ್ಲ. ಇವಾಗ ಏನು ನಾನು ತರಕಾರಿಗಳನ್ನ ಹಾಕಿದ್ದೀನಿ ಅದಷ್ಟೇ ಹಾಕ್ಕೊಂಡು ಕುಕ್ಕರ್ ವಿಷಿಲ್ನ 3 ಸತಿ ಕೂಗಿಸ್ಕೊತಾ ಇದ್ದೀನಿ. ನೋಡಿ, ಕುಕ್ಕರ್ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು 3 ವಿಜಿಲ್ ಕೂಗಿಸ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಕುಕ್ಕರ್ ವಿಜಿಲ್ ಕೂಗಾಗಿದೆ, ಅದನ್ನೆಲ್ಲ ನೀಟಾಗಿ ತಣ್ಣಗೂ ಆಗಿದೆ. ನೋಡಿ, ಇವಾಗ ನಾವು ಒಳಗಡೆ ಅರ್ಧ ಅರ್ಧ ಕಟ್ ಮಾಡಿ ಹಾಕ್ಕೊಂಡಿದ್ವಲ್ಲ ಟೊಮೊಟೊ ಹಣ್ಣ, ಅದನ್ನೆಲ್ಲ ಸಪ್ರೇಟ್ ಎತ್ಕೊಳ್ತಾ ಇದ್ದೀನಿ. ನಾವು ಮೊದಲೇ ಸಣ್ಣ ಸಣ್ಣದಾಗಿ ಟೊಮೆಟೊ ಹಾಕಿ ಮಾಡೋದ್ರಿಂದ ಆ ಟೊಮೆಟೊ ಅದು ಫುಲ್ಲು ಸ್ಮೂತ್ ಆಗಿರಲ್ಲ, ಅದು ಉಂಡೆ ಉಂಡೆ ಸ್ವಲ್ಪ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿ ನೀಟಾಗಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಟೊಮೆಟೊ ಹಣ್ಣು ಫುಲ್ ಎಲ್ಲ ರಸ ಎಲ್ಲ ಈ ಥರ ನಾನು ಹಿಂಡ್ಕೊಳ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ಅದೇನು ರಿಸ್ಕ್ ಆಗಲ್ಲ ಈ ಥರ ಮಾಡೋದ್ರಿಂದ. ಸೌಟ್ನಲ್ಲೇ ನೀಟಾಗಿ ಎಲ್ಲ ಈ ಥರ ಮಿಕ್ಸ್ ಮಾಡಿಕೊಂಡು ಸಾಂಬಾರು ಒಳಗಡೆ ಹಾಕ್ಕೊಳ್ಳೋದು. ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡು ಇವಾಗ ಒಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು, ಲೈಟಾಗಿ ಬೆಂದರೆ ಸಾಕು. ಯಾಕೆಂದರೆ ನಾವು ಮಸಾಲೆ ಎಲ್ಲ ಮೊದಲೇ ಹಾಕಿ ಕುಕ್ಕರ್ ವಿಜಿಲ್ ಕೂಗ್ಸಿರೋದ್ರಿಂದ ಅದೆಲ್ಲ ನೀಟಾಗಿ ಬೆಂದಿರುತ್ತೆ. ಇವಾಗ ಇದು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾವುದೇ ಥರ ನಾನು ಒಗ್ಗರಣೆ ಹಾಕ್ತಾಯಿಲ್ಲ, ಆದರೂ ಬೇಳೆ ಸಾಂಬಾರು ಸೂಪರಾಗಿ ಟೇಸ್ಟ್ ಬರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಸಾಂಬಾರು ಹೇಗೆ ಟೇಸ್ಟ್ ಬರುತ್ತೆ ಅಂತ ನಾನು ಕಮೆಂಟ್ ಮಾಡಿ ಹೇಳಿ. ಹಲಸಿನ ಹಣ್ಣಿನ ಬೀಜದಿಂದ ಮಾಡಿರುವಂಥ ಬೇಳೆ ಸಾಂಬಾರು ಅಥವಾ ತರಕಾರಿ ಸಾಂಬಾರು ನೋಡಿದ್ರಲ್ಲ, ಒಂದು ಕ್ಲೂ ಈ ಥರ ಬೇಯಿಸ್ಕೊಂಡ್ರೆ ಸಾಕು, ಸೂಪರಾಗಿರುತ್ತೆ. ಫ್ಲೇವರ್ ಅಂತೂ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಗೊತ್ತಾ. ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. Okay friends, bye.